ಸರ್, ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಇದ್ದ ಈ ತರ ಮಾಡಿದ್ದಾರೆ, ನೀವು ಕಮ್ಮಿ ಮಾಡ್ರಿ, ನಾವು ಕಮ್ಮಿ ಮಾಡ್ತೀವಿ. ಇದು ನಮ್ದಾಯ್ತು. ಗುಜರಾತ್ನಲ್ಲಿ, UPನಲ್ಲಿ, ಬಿಹಾರ್ನಲ್ಲಿ ಏನಿದೆ
ನಮ್ಮ ರಾಜ್ಯದ ಜನರು ಹೊಸ ವರ್ಷದ ಆರಂಭದಲ್ಲೇ ಶಾಕ್ ಮೇಲೆ ಶಾಕ್ ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಜನವರಿ 2ನೇ ತಾರೀಕು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಎಲ್ಲಾ ಸರ್ಕಾರಿ ಬಸ್ ಟಿಕೆಟ್ ದರವನ್ನ ಶೇಕಡ 15ರಷ್ಟು ಹೆಚ್ಚಳ ಮಾಡಿ ಆದೇಶ ಹೊರಡಿಸಲಾಗಿದೆ. ಬೆಲೆ ಏರಿಕೆಯಿಂದ ತತ್ತರಿಸಿರೋ ಜನರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಆದರೆ ಈ ಸಾರಿಗೆ ಬಸ್ ದರ ಏರಿಕೆಗೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋ ಬೆನ್ನಲ್ಲೇ ಕಾರ್ಮಿಕ ಸಚಿವ Santhosh Lad ಒಂದು ಪ್ರತಿಕ್ರಿಯೆ ಕೊಟ್ಟಿರೋದು ಒಂದ್ ರೀತಿ ವಿವಾದಕ್ಕೂ ಕಾರಣ ಆಗಿದೆ. ಸಾರಿಗೆ ಬಸ್ ದರ ಏರಿಕೆಗೆ ಕೇಂದ್ರ ಸರ್ಕಾರವೇ ಕಾರಣ ಅಂತ ಹೇಳೋ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. ಬಿಜೆಪಿಯವರು ದರ ಏರಿಕೆ ಬಗ್ಗೆ ಮಾತನಾಡ್ತಿದ್ದಾರೆ, ಚರ್ಚೆಗೆ ಬಂದ್ರೆ ಮಾತನಾಡೋಣ. ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಡೀಸೆಲ್ ಅನ್ನ 30ರಿಂದ 40 ರೂಪಾಯಿಗೆ ಕೊಡಬಹುದು. ಮನಮೋಹನ್ ಸಿಂಗ್ ಅವರು $103ಗೆ ಒಂದು ಬ್ಯಾರೆಲ್ ಖರೀದಿ ಮಾಡ್ತಾ ಇದ್ರು, 90,000 ಕೋಟಿ ಸಬ್ಸಿಡಿ ಕೊಡ್ತಾ ಇದ್ರು. ಡೀಸೆಲ್ ಪೆಟ್ರೋಲ್ ಬೆಲೆ ಜಾಸ್ತಿ ಆದಾಗ ಎಲ್ಲಾ ವಸ್ತುಗಳು ದುಬಾರಿ ಆಗತ್ವೆ. ಸಾಗಾಟ ವೆಚ್ಚ ಜಾಸ್ತಿ ಆದಾಗ ಜನಸಾಮಾನ್ಯರ ಮೇಲೆ ಅದರ ಪರಿಣಾಮ ಆಗುತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಇದ್ರ ಬಗ್ಗೆ Santhosh Lad ಅವರು ಯಾವ ರೀತಿ ಮಾತನಾಡಿದ್ದಾರೆ, ಹಾಗೆ ಬಿಜೆಪಿಯವರ ಮೇಲೆ ಯಾಕೆ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ, ಹಾಗೆ ದರ ಏರಿಕೆ ಮಾಡಿರೋದನ್ನ ಯಾವ ರೀತಿ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ನೀವೇ ಕೇಳಿ.
ಹೇಗಿದೆ ಅಂತಂದ್ರೆ ಕಾರಣ ಕೂಡ ಇದೆ ಅದಕ್ಕೆ. ಒಂದು ಸುಮಾರು 1 ಕೋಟಿ 16 ಲಕ್ಷ ಪ್ರಯಾಣಿಕರ ದಿನಕ್ಕದಲ್ಲಿ 65 ಲಕ್ಷ ಜನ ಹೆಣ್ಮಕ್ಳಿದ್ದಾರೆ. ಅದ್ರ ಜೊತೆಗೆ 5,300 ಹೊಸ ಬಸ್ಗಳನ್ನ ಖರೀದಿ ಮಾಡಿದ್ದೀವಿ. ಸುಮಾರು 6-8 ಸಾವಿರ ಎಂಪ್ಲಾಯ್ಮೆಂಟಿಗೆ ತಗೊಳ್ಳಿಕ್ಕೆ, ಹೊಸ ಮತ್ತೆ ಪೋಸ್ಟ್ಗಳು ತಗೊಳ್ಳಿಕ್ಕೆ ಆಲ್ರೆಡಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಮಂಜೂರಾತಿ ಕೊಟ್ಟಿದೆ. ಆಲ್ರೆಡಿ 4,000ರಿಂದ 5,000 ಜನಕ್ಕೆ ನಾವು ಆಲ್ರೆಡಿ ಎಂಪ್ಲಾಯ್ಮೆಂಟ್ ಕೂಡ ತಗೊಂಡಾಗಿದೆ. ಹೊಸ ಬಸ್ಗಳು ಮಾಡಬೇಕು, ಹೊಸ ಜನರನ್ನ ತಗೋಬೇಕು. ಹಂಗಾಗಿ ಈ ದರ ಏರಿಕೆ ಇರ್ತಕ್ಕಂಥದ್ದು ಏನು ಅನ್ಸೈಂಟಿಫಿಕ್ ಆಗಿ ಮಾಡಿರ್ತಕ್ಕಂಥದ್ದು ಒಂದಲ್ಲ. ಇವತ್ತೇನು ಬಿಜೆಪಿಯವರು ಈ ದರ ಏರಿಕೆ ಬಗ್ಗೆ ಮಾತನಾಡ್ತಿದ್ದಾರೆ, ಸ್ವಲ್ಪ ಏನನ್ನ ಅವ್ರ ಇದ್ರ ಬಗ್ಗೆ ಚರ್ಚೆಗೆ ಬಂದ್ರೆ ಮಾತಾಡೋಣ. ನಾನು ಬಹಳ ಸಲ ಮಾತನಾಡಿದ್ದೀನಿ. ಯಾಕೆ ಆಗ್ತಾ ಇದೆ ಅಂತಂದ್ರೆ, ಡೀಸೆಲ್ ಪೆಟ್ರೋಲ್ ಇವತ್ತು ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಅವರು 40 ರೂಪಾಯಿಗೆ 30 ರೂಪಾಯಿ ಕೊಡ್ಬೋದು. ಇವತ್ತು ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಡೀಸೆಲ್ ಪೆಟ್ರೋಲ್ 40 ರೂಪಾಯಿಗೆ 30 ರೂಪಾಯಿಗೆ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಯಾಕೆ ಹೇಳ್ತಾ ಇದೀನಿ ಮಾತು ಅಂತಂದ್ರೆ, ನಾವು ನಮ್ಮ ಅವಧಿಯಲ್ಲಿ, ನಮ್ಮ ಸರ್ಕಾರ ಅವಧಿಯಲ್ಲಿ, ಮನಮೋಹನ್ ಸರ್ಕಾರದ ಅವಧಿಯಲ್ಲಿ ಮನಮೋಹನ್ ಸಿಂಗ್ ರವರು $103ಗೆ ಒಂದು ಬ್ಯಾರೆಲ್ ಖರೀದಿ ಮಾಡ್ತಾ ಇದ್ರು. ಅವರು 90,000 ಕೋಟಿ ಸಬ್ಸಿಡಿ ಕೊಡ್ತಾ ಇದ್ರು 2004ರಿಂದ 2014ರವರೆಗೆ. ಇದು ಬಹಳ ಪ್ರಮುಖವಾದಂತಹ ವಿಷಯ ಇದೆ, ನಾನು ಆರೋಪ ಮಾಡ್ತಾ ಇಲ್ಲ. It is very important. ಯಾಕಂದ್ರೆ ಇದು ನಮ್ಮ ದೇಶದ ಬೆನ್ನೆಲುಬು. ಯಾವಾಗ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಗುತ್ತೆ, ಎಲ್ಲಾ ವಸ್ತುಗಳು ದುಬಾರಿ ಆಗ್ಬಿಡ್ತವೆ. ಕಾಯಿಪಲ್ಯ ಮಾರೋನಿಗೆ, ರೈತನಿಗೆ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ. ಸೊ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆದಾಗ ಸಫರ್ ಆಗೋದು ಕಾಮನ್ ಮ್ಯಾನೆ.
ಸೊ ಯಾಕೆ ಹೇಳ್ತಾ ಇದೀನಿ, ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದ್ರೆ, 2004ರಿಂದ 2014ನೇ ಇಸ್ವಿವರೆಗೆ ನಾವು $103 ಖರೀದಿ ಮಾಡಿ ನಾವು 65 ರೂಪಾಯಿಂದ 60 ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಕೊಡ್ತಾ ಇದ್ವಿ. 55ರಿಂದ 60 ರೂಪಾಯಿ ಡೀಸೆಲ್ ಪೆಟ್ರೋಲ್ ಕೊಡ್ತಾ ಇದ್ವಿ. ಕಾರಣ ಏನಂತಂದ್ರೆ, ಇವತ್ತೇನ್ ಮನಮೋಹನ್ ಸಿಂಗ್ ನಾವು ಅನಿಸ್ತಾ ಇದೀವಲ್ಲ, ಆ ಪುಣ್ಯಾತ್ಮ 90,000 ಕೋಟಿ ಸಬ್ಸಿಡಿ ಕೊಟ್ಟ. ಇವತ್ತು ಇವ್ರ ಆವರೇಜ್ ಬೈಯಿಂಗ್ ಪ್ರೈಸ್ $65 ಇದೆ. ಬಿಜೆಪಿ ಮುಖಂಡರುಗಳೇ, ಕಳೆದ 10 ವರ್ಷದಿಂದ ನಿಮ್ದು average buying price, international crude oil price is at only $65. ನೀವು ಮನಮೋಹನ್ ಸಿಂಗ್ ಅವರು ಏನ್ ಸಬ್ಸಿಡಿ ಕೊಟ್ಟಿದ್ರು, ಆ ಸಬ್ಸಿಡಿ ಕೊಟ್ರೆ ಇವತ್ತು ಈ ದೇಶದಲ್ಲಿ 25ರಿಂದ 30 ರೂಪಾಯಿಗೆ, 30ರಿಂದ 40 ರೂಪಾಯಿ ಒಳಗೆ ಡೀಸೆಲ್ ಪೆಟ್ರೋಲ್ ಕೊಡ್ಬೋದು. ಸಬ್ಸಿಡಿ ಜಾಸ್ತಿ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ರಿಲಯನ್ಸ್ ಬಂಕ್ ಇದು ಉಳಿಬೇಕು. ಇವತ್ತು ಸಬ್ಸಿಡಿ ಜಾಸ್ತಿ ಮಾಡಿದ್ರೆ ಕೇಂದ್ರದಲ್ಲಿ ರಿಲಯನ್ಸ್ ಬಂಕು ಕಾಂಪೀಟ್ ಮಾಡಕ್ ಆಗಲ್ಲ ನಮಗೆ. If increase subsidy, if Modi ಸರ್ಕಾರ, if Modiji increases subsidy to what level Mister Manmohan Singh used to give, ಆ ಸಬ್ಸಿಡಿ ಕೊಟ್ರೆ ಇವತ್ತು ಇರ್ತಕ್ಕಂಥ ಭಾರತ ದೇಶದಲ್ಲಿ ಇರ್ತಕ್ಕಂಥ ರಿಲಯನ್ಸ್ ಬಂಕ್ಗಳೆಲ್ಲ ಮುಚ್ಚೋಗ್ತವೆ. ಸಬ್ಸಿಡಿ ಜಾಸ್ತಿ ಕೊಟ್ಟ ತಕ್ಷಣ ನಮ್ಮೆಲ್ಲರಿಗೆ ಬೆಲೆ ಏರಿಕೆ ಕಮ್ಮಿ ಆಗುತ್ತೆ. ಸಿಮೆಂಟ್ ಆಗಿರ್ಲಿ, ಸ್ಟೀಲ್ ಆಗಿರ್ಲಿ, ಕಾಯಿಪಲ್ಯ ಆಗಿರ್ಲಿ, ಎಲ್ಲಾ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಎಲ್ಲ ಕಮ್ಮಿ ಆಗ್ತವೆ. ಹಂಗಾಗಿ ಬಿಜೆಪಿ ಮುಖಂಡರಿಗೆ ಹೋಗಿ ಹೇಳಕ್ ಕೇಳ್ರಿ, ಸರ್ ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಇದ್ದ ಈ ತರ ಮಾಡಿದ್ದಾರೆ, ನೀವು ಕಮ್ಮಿ ಮಾಡ್ರಿ, ನಾವು ಕಮ್ಮಿ ಮಾಡ್ತೀವಿ. ಇದು ನಮ್ದಾಯ್ತು. ಗುಜರಾತ್ನಲ್ಲಿ, UP ನಲ್ಲಿ, ಬಿಹಾರ್ನಲ್ಲಿ ಏನಿದೆ? ಇವತ್ತು 65 ಲಕ್ಷ ಹೆಣ್ಮಕ್ಳಿಗೆ ನಾವು ಫ್ರೀಯಾಗಿ ಪ್ರಯಾಣ ಮಾಡಿಸ್ತಿಲ್ವಾ? Somewhere the cost bearing has to come. ಎಲ್ಲದಕ್ಕೂ ಬರೋದು ಸ್ಟ್ರೈಕ್ ಮಾಡೋದು, ಎಲ್ಲದಕ್ಕೂ ಬರೋದು ಸ್ಟ್ರೈಕ್ ಮಾಡಿದ್ರೆ ಮತ್ತೆ GST ಮೇಲೆ ಯಾಕೆ ಸ್ಟ್ರೈಕ್ ಮಾಡಲಿಲ್ಲ ಮೊನ್ನೆ? ಯಾಕವರು ಸೆಕೆಂಡ್ ಹ್ಯಾಂಡ್ ಗಾಡಿಗಳ ಮೇಲೆ ಮತ್ತೆ GST ಹಾಕಿದ್ರಲ್ಲ, ಅವಾಗ ಯಾಕೆ ಏನಿತ್ತು? ಇವ್ರು ಸುಮ್ಮನೆ ಇರ್ಬೇಕು ಅವಾಗ? Why did they impose second hand vehicle ಖರೀದಿ ಮೇಲೆ GST ಯಾಕೆ ಇಂಪೋಸ್ ಮಾಡಿದ್ರೆ?
ಸರಿ ಕಣ್ಣು.
ನೀವು ಯಾರನ್ನ ಕೇಳಿದ್ರ ಹೋಗಿ ಅವರಿಗೆ? Did you ask them question? ಕೇಳ್ರಿ ಅವ್ರಿಗೆ, ಯಾಕೆ ಅವ್ರು ಯಾಕೆ ಉತ್ತರ ಕೊಡಬಾರ್ದು ಅದಕ್ಕೆ? ನಿರ್ಮಲಾ ಸೀತಾರಾಮನ್ ಅವ್ರು ಬಂದು ಹೇಳಿದ್ರಲ್ಲ, ಮೈ ಪ್ಯಾಜ್ ನೈ ಖಾತಿ ಹೂ ಮೈ ಅಂದ್ರೆ ಉಳ್ಳಾಗಡ್ಡಿ ತಿನ್ನಂಗಿಲ್ಲ ನೀವು ಯಾರು, ನೀವು ತಿನ್ನಂಗಿಲ್ಲ ಉಳ್ಳಾಗಡ್ಡಿ. ಈ ತರ ಯಾರನ್ನ ಮಾತಾಡ್ಬೋದು ಫೈನಾನ್ಸ್ ಮಿನಿಸ್ಟರ್? ಅದು ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾರೆ, I don't come from such family where I not eat onion, my ಪ್ಯಾಜ್ ನೈ ಖಾತಿ. ಈ ತರ ಹೇಳೋ ಆರ್ಕಿ ಉತ್ತರ ಹೇಳೋ ಬಿಡೋದಾ? ಏನ್ ಇವ್ರು ಏನ್ ಮಾತಾಡೋದು ನಡೀತೈತೇನ್ರಿ? ನೋಡ್ರಿ, ಈ ದೇಶ ಕೊಳ್ಳೆ ಹೊಡಿತಕ್ಕಂಥ ಕೆಲಸ ಬಿಜೆಪಿ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ದುಬಾರಿ ಏನು ಆಗಿರ್ತಕ್ಕಂಥ ಈ ರಾಜ್ಯಗಳು ಸಫರ್ ಆಗ್ತಕ್ಕಂಥದ್ದು because of central government ಪಾಲಿಸಿನೇ. ನಾಳೆ ಸಬ್ಸಿಡಿ ಜಾಸ್ತಿ ಮಾಡ್ಕೊಡ್ರಿ, ಯಾಕೆ ಮಾಡ್ಬಾರ್ದು ಸಬ್ಸಿಡಿ ಜಾಸ್ತಿ? ನೀವು ಪ್ರೆಸಿಡೆಂಟ್ ಇರ್ತಕ್ಕಂಥ ನಮ್ಮ ಸರ್ಕಾರಗಳು 90,000 ಕೋಟಿ ಇವರು ಸಬ್ಸಿಡಿ ಕೊಟ್ಟು, ಇವ್ರು ಸಬ್ಸಿಡಿ ಕೊಟ್ಟಿದ್ರೆ international fuel price, buying price, oil price ಕಮ್ಮಿ ಇತ್ತು. ಕೊಟ್ಟಿದ್ರೆ ಇವತ್ತು ನಮಗೆಲ್ಲ 30 ರೂಪಾಯಿ 40 ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಸಿಗ್ತಾ ಇತ್ತು. ಇದೇ ಇರತಕ್ಕಂಥ ಇಶ್ಯೂ, ಇದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಹೇಳ್ರಿ ಬೇಕಾದ್ರೆ.
ಅಲ್ಲ, ಒಂದ್ ಕಡೆ ಉಚಿತವಾಗಿ ಕೊಡ್ತಾರ, ಮತ್ತೊಂದ್ ಕಡೆ ಕಿತ್ಕೊಳಕತ್ತಾರ, ಪ್ರೈಸ್ ಹೈಕ್ ಮಾಡಿ ಅಂತಾರ.
ಏನ್ ಉಚಿತವಾಗಿ ಕೊಡ್ತಿದ್ರು, ಏನ್ ಪ್ರೈಸ್ ಅಪ್ಪ?
ಅಂದ್ರೆ ಮಹಿಳೆಯರಿಗೆ ಫ್ರೀ ಕೊಡ್ತಾರ, ಇನ್ನೊಂದ್ ಕಡೆ ಪುರುಷರಿಗೆ.
ಅಂದ್ರೆ ಈಗ ಮಹಿಳೆಯರಿಗೆ ಉಚಿತವಾಗಿ ಕೊಡ್ತಾ ಇದಾರೆ ಪುರುಷರಿಂದ.
ಅಲ್ರಿ, ನಾವು ಕೊಟ್ಟಾರ ಕೊಡ್ತಿದ್ವಿ, ಇವ್ರೇನ್ ಕೊಟ್ಟಾರ? ಬರೀ ಕಿತ್ಕೊಳ್ಳೋದೇ ಐತಲ್ಲ ಇವ್ರದ್ದು. ನಾವು ಏನನ್ನ ಕೊಟ್ಟಾರ ಕೊಟ್ಟಿದ್ವಿ, ಇವ್ರೇನ್ ಕೊಟ್ಟಿದ್ದಾರೆ? ಇವ್ರೇನನ್ನ ಕೊಟ್ಟಿದ್ದಾರೆ ಇಲ್ಲಿವರೆಗೆ? ಯಾವ್ದನ ಫ್ರೀ ಬೀಸ್ ಇದೆ ಅವ್ರದ್ದು? ಈಗೇನು ಮೋದಿ ಕಿ ಗ್ಯಾರಂಟಿ ಅಂತ 80 ಕೋಟಿ ಜನಕ್ಕೆ ಅಕ್ಕಿ ಕೊಡ್ತದಲ್ಲ, ಯಾರು ಕೊಟ್ಟಿರೋದು ಅದು? ಮೋದಿ ಕಿ ಗ್ಯಾರಂಟಿ, ಮೋದಿ ಕಿ ಗ್ಯಾರಂಟಿ ಭಾಷಣಗಳು ಬಿದ್ರಲ್ಲ ಪಾರ್ಲಿಮೆಂಟ್ ಟೈಮ್ ನಲ್ಲಿ, ಯಾರು ಮಾಡಿರೋದು ಕಾರ್ಯಕ್ರಮ? ಈ ದೇಶದಲ್ಲಿ 1,10,000 ಕೋಟಿ 1,10,000 crores ಏನು ಕೇಂದ್ರದಲ್ಲಿ ಬಡ್ಜೆಟ್ ಇಟ್ಟು ಆಹಾರ ಭದ್ರತೆ ಕಾನೂನು ಅಂತಂದ್ರು. ಈ ದೇಶದಲ್ಲಿ ಯಾರು ಬಡವರು ಹಸುವಿನಿಂದ ಮಲಗಬಾರ್ದು ಅಂತೇಳಿ ಶ್ರೀಮತಿ ಸೋನಿಯಾ ಗಾಂಧಿ ನೇತೃತ್ವದಲ್ಲಿರ್ತಕ್ಕಂಥ UPA ಸರ್ಕಾರ, ಮನಮೋಹನ್ ಸಿಂಗ್ ರವರು ತಂದಿರತಕ್ಕಂಥ ಕಾನೂನು. ಇವ್ರು 2 ರೂಪಾಯಿ ಅದ್ರ ಮೇಲೆ ಸಬ್ಸಿಡಿ ಕೊಟ್ಟಿರೋದು. 2 ರೂಪಾಯಿ 1 ಕೆಜಿ ಮೇಲೆ ಅಕ್ಕಿ ಕೊಟ್ಟು 20,000 ಕೋಟಿ ಪಬ್ಲಿಸಿಟಿ ತಗೊಂಡು ಓಟ್ ತಗೊಂಡ್ಬಿಟ್ರು ಪುಣ್ಯಾತ್ಮ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಸುಮ್ಮನೆ ಏನೋ ರೀ, ನೀವು ಬಿಜೆಪಿಗಳು ಕೇಳ್ರಿ ಸರ್. 2004ರಿಂದ 2014ನೇ ಇಸ್ವಿವರೆಗೆ ಕೇಂದ್ರದಲ್ಲಿರ್ತಕ್ಕಂಥ UPA 1, UPA 2 ಸರ್ಕಾರ ಸಬ್ಸಿಡಿ ಕೊಟ್ಟಿದೆ, ನೀವ್ಯಾಕೆ ಸಬ್ಸಿಡಿ ಕೊಡಬಾರ್ದು? ಆಮೇಲೆ ನೀವು GST ನಲ್ಲಿ ತಗೊಂಡಿರ್ತಕ್ಕಂಥ ತೆರಿಗೆಗಳು, ಅವಾಗಿರ್ತಕ್ಕಂಥ ಬಡ್ಜೆಟ್ ಸೈಜು 25 ಲಕ್ಷ ಕೋಟಿ ಇತ್ತು, ಇವತ್ತು 45 ಲಕ್ಷ ಕೋಟಿ ಬಡ್ಜೆಟ್ ಸೈಜ್ ಆಗಿದೆ. ಯಾಕೆ ಸಬ್ಸಿಡಿ ಜಾಸ್ತಿ ಕೊಡ್ತಾ ಇಲ್ಲ? Why are you not giving more subsidy when you yourself will say your turnover has gone high, your revenue resources has gone high? Revenue resources ಕೇಂದ್ರ ಸರ್ಕಾರ ಜಾಸ್ತಿ ಆದ್ಮೇಲೆ ನೀವ್ ಯಾಕೆ ಸಬ್ಸಿಡಿ ಕೊಡ್ತಾ ಇಲ್ಲ? Why are you not giving? ಸರ್ಕಾರ ಏನು ರೈಲ್ವೆ ಮಿನಿಸ್ಟರ್ ಇದಾರಲ್ಲ, ಅವ್ರ ಮನೆ ಮುಂದೆ ಬಂದು ಮಾಡಕ್ ಹೇಳಿ ಸ್ಟ್ರೈಕ್. ಕಳೆದ ಒಂದು ವರ್ಷದಲ್ಲಿ 200 ಆಕ್ಸಿಡೆಂಟ್ಗಳಾಗಿದ್ದಾವೆ, ಸಾವಿರಾರು ಜನ ಜೀವ ಕಳ್ಕೊಂಡಾರೆ. ನಿಮ್ಗೆ ಯಾಕೆ 28 ಜನ ಈ ದೇಶದಲ್ಲಿ ಪತ್ರಕರ್ತರ ಮರ್ಡರ್ ಆಗಿದೆ? 2014 to 2024, 28 journalist have been murdered. Murder ಆಗಿದೆ. ಇದ್ರ ಬಗ್ಗೆ ಮಾತಾಡ್ತಾರೆ, ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಬಿಜೆಪಿಯವರು? ಮೊನ್ನೆ ಛತ್ತೀಸ್ಗಢ ಒಬ್ಬ ಜರ್ನಲಿಸ್ಟ್ ಮರ್ಡರ್ ಆದ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ನೋಡ್ರಿ, ಅದು ಇರ್ರೆಲೆವೆಂಟ್ ಇದೆ. ಅವರು ಕೇವಲ ಪ್ರಿಯಾಂಕ್ ಗಾಂಧಿ ಅವರಿಗೆ, ಪ್ರಿಯಾಂಕ ಖರ್ಗೆ ಅವರಿಗೆ ಟಾರ್ಗೆಟ್ ಮಾಡ್ಬೇಕೆಂಬ ಉದ್ದೇಶ ಬಿಟ್ರೆ ಬೇರೆ ಏನಿದೆ ಅದರಲ್ಲಿ? ಈಗ ಏನೋ ಒಂದ್ ಬೇಕಲ್ಲ, ಇಶ್ಯೂ ಬೇಕು ಅವ್ರಿಗೆ. ಇಶ್ಯೂ ಸಿಕ್ಕ ತಕ್ಷಣ ಪಾಲಿಟಿಕ್ಸ್ಗೆ ಕನ್ವರ್ಟ್ ಮಾಡಬೇಕು. ಇಷ್ಟು ರೈಲ್ವೆ ಆಕ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ ಏನ್ ಮಾತಾಡೋದಿಲ್ಲ ನೀವು? ಕೇಳಲ್ವಾ ರೈಲ್ವೆ ಆಕ್ಸಿಡೆಂಟ್ಗಳಾಗಿದೆ, ಎಷ್ಟಾಗಿದೆ ಗುರುತಾ ಕಳೆದ ಒಂದು ವರ್ಷದಲ್ಲಿ? ಕಳೆದ ಒಂದು ವರ್ಷದಲ್ಲಿ 200 ರೈಲ್ವೆ ಆಕ್ಸಿಡೆಂಟ್ಗಳಾಗಿದ್ದಾವೆ, ಸಾವಿರಾರು ಜನ ಜೀವ ಕಳ್ಕೊಂಡಾರೆ.
ಸರ್, ಆಕ್ಸಿಡೆಂಟ್ಗೂ ಆತ್ಮಹತ್ಯೆಗೂ ಡಿಫ್ರೆನ್ಸ್ ಐತಿ.
ಆಯ್ತು, ಕೇಳ್ತಾ ಇದೀವಿ ಅಂತಂದ್ರೆ ಆ ಡೆತ್ ಆಗ್ತಕ್ಕಂಥದ್ದು ಕ್ಲಿಯರ್ ನೆಗ್ಲಿಜೆನ್ಸ್ ಕೂಡ ಅದು ಆಗಿದೆ, ಅದನ್ನು ಇಶ್ಯೂ.
ಈಗ.
ನೀವ್ ಹೇಳಿರ್ತಕ್ಕಂಥ ವ್ಯಾಲಿಡ್ ಪಾಯಿಂಟ್ ಇದೆ. ಇಲ್ಲಿ ಸೂಸೈಡ್ ಆಗಿರ್ತಕ್ಕಂಥದ್ದು very wrong, we are very sad for it. ಅದ್ರ ಬಗ್ಗೆ ನಾವೇನು ಸಮರ್ಥನೆ ಮಾಡ್ತಕ್ಕಂಥ ವಿಷಯ ಅಲ್ಲ. ಆದ್ರೆ ಇವ್ರದ್ದೇನು ಇನ್ವಾಲ್ವ್ಮೆಂಟ್ ಇದೆ? ಆದ್ರೆ ಇವ್ರದ್ದೇನು ಇನ್ವಾಲ್ವ್ಮೆಂಟ್ ಇದೆ? ಅದ್ರಾಗೆ ಡೆತ್ ನೋಟ್ ನಲ್ಲಿ ಪ್ರಿಯಾಂಕ ಖರ್ಗೆ ಅವರ ಹೆಸರು ಇವರಿಂದ ಕಾರಣಂತ ಏನಿದೆಯಾ ಅದರಲ್ಲಿ? ಇದೆಯಾ? ನೀವು ನೋಡಿದ್ರೆ, ಓದಿದ್ರೆ ತಾನೇ, you know better than me. ಮತ್ತೆ ಅವ್ರನ್ನ ಕೇಳಿ, ಅವ್ರಿಗೇನೋ ಪೊಲಿಟಿಕಲ್ ಇಶ್ಯೂ ಬೇಕು ಮಾಡ್ತಾ ಇದಾರೆ. ಇನ್ this way Priyank Kharge ಅವರ ಪಾತ್ರ ಏನೂ ಇಲ್ಲ, it is more of a political issue ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಪ್ರತಿಯೊಂದನ್ನು ಬಿಜೆಪಿ ಅವರು ಪೊಲಿಟಿಸೈಸ್.
ಹೇಳಿ.